ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಶುಭೋದಯ. ಮತ್ತೆ ಇವತ್ತು ಇನ್ನೊಂದು ಏನಪ್ಪ ಸ್ಪೆಷಲ್ ದಿವಸ ಅಂದರೆ ಕರ್ನಾಟಕ ರಾಜ್ಯೋತ್ಸವ. ಸೊ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ಎಲ್ಲರೂ ಕನ್ನಡ ಮಾತಾಡಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. ಎಷ್ಟೊಂದು ಜನ ಎಲ್ಲರೂ ಯಾವುದೋ ಬೇರೆ ಭಾಷೆ ಮಾತಾಡ್ತಾರೆ ಅಂದ್ಬಿಟ್ಟು ನೀವು ಅದನ್ನೇ ಮಾತಾಡಕ್ಕೆ ಹೋಗ್ತೀರಾ ಅವ್ರನ್ನ ನೋಡಿ. ಸೊ ಅದನ್ನ ಬಿಡಿ, ಕನ್ನಡನ ಬಳಸಿ, ಕನ್ನಡನ ಉಳಿಸಿ, ಕನ್ನಡ ಮಾತಾಡಿ. ಇವಾಗಿರೋ ಜನ್ರೇಷನ್ ಮಕ್ಕಳಂತೂ ಬಿಡಿ, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಅದು ಇದು ಅಂತ ಸೇರ್ಕೊಂಡು ಹಾಳಾಗಿದ್ದಾವೆ. ಅವರಂತೂ ಕನ್ನಡ ಅಂದರೆ ಏನೋ ಅನ್ನಂಗೆ ಆಗ್ಬಿಟ್ಟಿದ್ದಾರೆ. ಹೊಡೆದು ಕಳಿಸಿ ಅಂಥವ್ರಿಗೆಲ್ಲ. ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಹೊಡೆದು ಕಳಿಸಿ ಅಂತ ಏನಕ್ಕೆ ಹೇಳ್ತಿರೋದು ಅಂದರೆ, ಒಂದೆರಡು ಮೂರು ಸಲ ಬಾಯಲ್ಲಿ ಹೇಳ್ಬೋದು ಕನ್ನಡದಲ್ಲಿ ಮಾತಾಡಿ ಅಂತ. ಅದೇ ಇಲ್ಲ, ಆಗಲ್ಲ, ಅದೇ ದೌಲತ್ತಲ್ಲಿ ಇದ್ದಾರೆ ಅಂದರೆ ಹೊಡೆದು ಕಳಿಸ್ಬೇಕಷ್ಟೆ. ನಮ್ಗೇನು ಅದೇನು ನಾರ್ಮಲ್ ಅಲ್ಲ, ಹೊಡೆದು ಕಲ್ಸಿರೋದು ಇದೆ, ಬಾಯಲ್ಲೇ ಹೇಳಿ ಮಾತಾಡ್ಸಿರೋದು ಇದೆ. ಸೊ ಯಾವುದು ಸಾಧ್ಯ ಆಗಲ್ಲ ಅಂತ ಏನಿಲ್ಲ. ನೀವು ಮನಸ್ಸಿಂದ ನೀವು ಕನ್ನಡ ಉಳಿಬೇಕು ಅಂತ ಹೇಳಿ ಮಾತಾಡಿದ್ರೆ ಎಲ್ಲನೂ ಆಗತ್ತೆ. ಹೀಗೆ ಇಲ್ಲೇ ಆಚೆ ಬಂದಿದ್ದೆ. ಸೊ ನಿನ್ನೆಯಿಂದ ನನಗೂ ಸ್ವಲ್ಪ ಒಂದು ಎಕ್ಸೈಟ್ಮೆಂಟ್ ಇತ್ತು ಕರ್ನಾಟಕ ರಾಜ್ಯೋತ್ಸವ ಅಂತ. ಸೊ ಕಲರ್ಫುಲ್ ಆಗಿ ಆಟೋಗಳನ್ನ ನೋಡ್ಬೋದು. ಅರಿಶಿನ ಕಲರು ಮತ್ತೆ ಕೆಂಪು ಕಲರ್ ಬಾವುಟ ನಮ್ದು. ಸೊ ನೋಡೋದಿಕ್ಕೆ ಸುಂದರವಾಗಿರುತ್ತೆ. ಸೊ ಇವತ್ತೆಲ್ಲೆಲ್ಲ ಕಡೆ ಎಲ್ಲೇ ನೋಡಿದ್ರು ಕರ್ನಾಟಕ ರಾಜ್ಯೋತ್ಸವ ಆಚರಿಸ್ತಿರ್ತಾರೆ. ಸೊ ಏನಾದ್ರು ನಿಮ್ಗೂ ಏನಾದ್ರು ಸಾಧ್ಯ ಆಯ್ತು ಅಂದ್ರೆ ಹೋಗಿ ಮಾತಾಡ್ಸಿ, ಅಲ್ಲಿರೋರ್ನ ಕನ್ನಡದಲ್ಲೇ ಮಾತಾಡ್ಸಿ. ಸೊ ನನ್ನ ಕಡೆ ಪಾನ್ಕ ಇಲ್ಲ ಅಂದ್ರೆ ಏನಾರು ಲೈಕ್ ಪ್ರಸಾದ ಆ ಥರ ಮಾಡ್ತಿರ್ತಾರೆ. ಪೂಜೆ ಮಾಡಿ, ಕರ್ನಾಟಕ ಮಾತೆನ ಪೂಜೆ ಮಾಡಿ. ಸೊ ಅಲ್ಲಿ ನೀವು ಭಾಗವಹಿಸಿ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ. ಮೈನ್ ಥಿಂಗ್ ಏನಂದ್ರೆ ಕನ್ನಡ ಮಾತಾಡಿ ಕರ್ನಾಟಕದಲ್ಲಿ ಇದ್ಮೇಲೆ.
ಎಲ್ಲಿಂದನೋ ಬಂದು ಬೇರೆ ಭಾಷೆ ಮಾತಾಡೋದು, ಇಲ್ಲಿರೋರ್ಗೆ ಬೇರೆ ಬೇರೆ ಥರ ಏನೇನೋ ಮಾತಾಡೋದೆಲ್ಲ ನಡೆಯಲ್ಲ. So especially for non ಕಣಿ Kannadigas, so you have to speak Kannada. You don't have any other option. You have to survive in Karnataka, you have to speak in Kannada. So be aware of that. ಹೇಗೆ ನಾವು ಬೇರೆ ಲ್ಯಾಂಗ್ವೇಜ್ನ ಮರ್ಯಾದೆ ಕೊಡ್ತೀವೋ ಹಾಗೆ ನೀವು ಇಲ್ಲಿ ಬಂದಮೇಲೆ ಕರ್ನಾಟಕ ಸ್ಟೇಟಲ್ಲಿರುವಾಗ ನೀವು ಅಷ್ಟೇ ಇಂಪಾರ್ಟೆಂಟ್ ಕೊಡಬೇಕಾಗತ್ತೆ ಕನ್ನಡ ಕನ್ನಡನ. ನೆಗ್ಲೆಕ್ಟ್ ಮಾಡಿದ್ರೆ ನೀವು ನೆಗ್ಲೆಕ್ಟ್ ಆಗಿ ಹೋಗ್ತೀರ ಆಮೇಲೆ. ನಿಮಗೆ ಗೊತ್ತಿರಬೇಕು ಕನ್ನಡದಲ್ಲಿ ಮಾತಾಡೋರ್ಗೆ ಆಟೋ ಪ್ರೈಸ್ ಎಷ್ಟಿರುತ್ತೆ, ಕನ್ನಡ ಬರದೇ ಇರೋರ್ಗೆ ಪ್ರೈಸ್ ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು. ಏನಕ್ಕೆ ಅಂದರೆ ಅದೇ ದೌಲತ್ ತೋರಿಸ್ತೀರಾ, ಅವರು ದೌಲತ್ತಾಗೆ ಇರ್ತಾರೆ. ಆಟೋವ್ರು ಏನು ಕಡಿಮೆನಾ? ಅದೇ ದೌಲತ್ತಲ್ಲಿ ಅವರು ಹೇಳ್ತಾರೆ ರೇಟ್ ಇಷ್ಟು ಕೊಟ್ಬಿಡು ಅಣ್ಣ, ಐನೂರು ರೂಪಾಯಿ ಕೊಟ್ಬಿಡಿ. So coming back to same thing, Kannada ಮಾತಾಡಿ, ಸ್ಪೀಕ್ ಕನ್ನಡ. ಸೊ ಈ ವಿಡಿಯೋ ಇಲ್ಲೇ ಮುಗಿಯತ್ತೆ. ಸೊ ನಂದು ಏನಷ್ಟು ಪ್ಲ್ಯಾನ್ಸ್ ಏನಿಲ್ಲ. ಸೊ ಜಸ್ಟ್ ಹಿಂಗೆ ಬಂದಿದ್ದೆ ಈ ಕಡೆ, ಹಾಗೆ ಒಂದು ಮೆಸೇಜ್ ಕೊಡೋಣ ಅನಿಸ್ತು ಅಷ್ಟೇ. ಸೊ ಇವತ್ತೇನು ಅಷ್ಟೇನು ರೈಡ್ ಇಲ್ಲ, ಯಾಕಂದ್ರೆ ಆಲ್ರೆಡಿ ನೈಟ್ ಶಿಫ್ಟ್ ಮುಗಿಸ್ಕೊಂಡ್ ಬಂದಿದ್ದೀನಿ ಕೆಲಸದಿಂದ. ಸೊ ಸ್ವಲ್ಪ ಎಕ್ಸಾಸ್ಟ್ ಆಗಿದ್ದೀನಿ. ಸೊ ಅದರಿಂದ ನಾನು ಹೋಗಿ ರೆಸ್ಟ್ ತೊಗೊತೀನಿ ಇವಾಗ. ಸಂಜೆ ಎಲ್ಲಾದರೂ ಆಯಿತು ಅಂದರೆ ಸೊ ನಮ್ಗೆ ಗೊತ್ತಿರೋರೇನೆ ಕರ್ನಾಟಕ ರಾಜ್ಯೋತ್ಸವ ಆಚರಿಸ್ತಾರೆ. ಸೊ ಅಲ್ಲಿಗೊಂದ್ಸಲಿ ವಿಸಿಟ್ ಕೊಟ್ಬಿಟ್ಟು ಬರೋದು. ಸೊ ಅಲ್ಲೆಲ್ಲ ಮಾತಾಡಿಸ್ಕೊಂಡು ಅಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಅದನ್ನು. ಸೊ ಅಲ್ಲಿಗೋಗಿ ಮನೆಗೆ ರಿಟರ್ನ್ ಆಗೋದು ಈವ್ನಿಂಗ್ಗೆ. ನೋಡೋಣ, ಇವಾಗ ಆಯಿತು ಅಂದರೆ ಇವಾಗಲೇ ಮೇ ಬಿ ಏನಾರು ಆದರೆ ನಾನು ಹೊರ್ಟ್ ಬರ್ತೀನಿ. ಸೊ ಅದ್ರದ್ದು ಕ್ಲಿಪ್ಸ್ ಹಾಕ್ತೀನಿ, ಇಲ್ಲ ಅಂದರೆ ಈವ್ನಿಂಗ್ಗೆ. ಅಂದರೆ ಮಧ್ಯಾಹ್ನ ಸ್ವಲ್ಪ ಸೆಲೆಬ್ರೇಷನ್ ಎಲ್ಲ ಆಗಿ ಎಲ್ಲ ರೆಸ್ಟ್ ಮಾಡ್ತಿರ್ತಾರೆ. ಹಂಗೆ ಒಂದೊಂದು ಸ್ವಲ್ಪ ಕ್ಲಿಪ್ಸ್ ಹಾಕ್ತೀನಿ ನೋಡಿ. ಇಲ್ಲ ಅಂದರೆ ಇಲ್ಲಿಗೆ ವಿಡಿಯೋ ಎಂಡ್ ಆಗತ್ತೆ. So thank you thank you thank you for watching. Subscribe ಮಾಡೋದು ಮರಿಬೇಡಿ, ಎಲ್ಲರೂ Subscribe ಮಾಡಿ. ಸೊ ಒಂದೊಂದೇ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಮೋಸ್ಟ್ ಆಫ್ the things ಗಾಡಿ ಬಗ್ಗೆ ಇರುತ್ತೆ, ಮತ್ತೆ ಎಲ್ಲಾರು ನಾನು ಆಚೆ ಎಲ್ಲಾದರೂ ಹೋದ್ರೆ ಅದ್ರ ಬಗ್ಗೆ ಇರುತ್ತೆ. ಸೊ ಅಲ್ಲಿರೋ ಅಲ್ಲಿರೋ ಪ್ಲೇಸಿನ ಬಗ್ಗೆ ಇರುತ್ತೆ ಜಾಸ್ತಿ ಮಾಹಿತಿ. ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ, ಸೊ ಆ ದೇವಸ್ಥಾನದ್ದು ಪುರಾಣ ಕತೆಗಳು ಹೇಗೆ ಬಂತು, ಹೆಂಗ್ ಸೃಷ್ಟಿ ಆಯಿತು, ಸೊ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋಸು ಆಗಿರುತ್ತೆ. Subscribe ಮಾಡೋದು ಮರಿಬೇಡಿ, Subscribe ಮಾಡಿ. ಟಾಟಾ, ಬಾಯ್. ಕನ್ನಡ ಮಾತಾಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.